ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಬ್ಲಾಗಲ್ಲಿ ನಾನು ನಿಮಗೆ ಸಿಂಪಲ್ಲಾಗಿ ಹಾಗೆ ರುಚಿ ರುಚಿಯಾಗಿರುವಂತಹ ಎಗ್ ಚಿಕನ್ ಫ್ರೈಡ್ ಮಾಡೋದು ಹೇಗೆ ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ, ಬನ್ನಿ. ಮೊದಲನೇದಾಗಿ ನಾನಿಲ್ಲಿ ನಾರಾಗಿರೋಂತಹ ಒಂದು ಅರ್ಧ ಕೆ ಜಿ ಚಿಕನ್ನ ತೊಗೊಂಡಿದ್ದೀನಿ. ಆ ಚಿಕನ್ಗೆ ಒಂದು ಸ್ಪೂನಷ್ಟು ಗರಂ ಮಸಾಲೆ ಪೌಡರ್, ಒಂದು ಸ್ಪೂನಷ್ಟು ಖಾರದ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಐದು ನಿಮಿಷ ಫ್ರಿಡ್ಜ್ ಒಳಗಿಡಿ. ಆ ಫ್ರಿಡ್ಜ್ ಒಳಗೆ ಇಟ್ಟಾದಮೇಲೆ ನೆಕ್ಸ್ಟ್ ಒಂದು ಬಾಂಡಲಿಗೆ ಎಣ್ಣೆ ತೊಗೊಂಡು, ಆ ಎಣ್ಣೆ ತೊಗೊಂಡಾದಮೇಲೆ ಐದು ನಿಮಿಷ ಕಾಲ ನಾವೇನು ಫ್ರಿಡ್ಜಲ್ಲಿ ಇಟ್ಟಿರ್ತೀವಲ್ಲ ಚಿಕನ್ನು, ಅದನ್ನು ತೊಗೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಿಮಗೆ ಗೊತ್ತಾಗುತ್ತೆ ಚಿಕನ್ನು ಫ್ರೈ ಆಗಿದೆಯೋ ಇಲ್ಲೋ ಅಂತಂತಂದ್ಬಿಟ್ಟು ಮುಟ್ಬಿಟ್ಟು ನೋಡಿ. ಸೊ ಚಿಕನ್ ಬೆಂದಿತ್ತು ಅಂತಂದರೆ ಅದಕ್ಕೊಂದು ಸ್ವಲ್ಪ ನಿಂಬೆಹಣ್ಣನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ಬೌಲ್ಗೆ ನಾವು ಚಿಕನ್ನ ಏನು ಫ್ರೈ ಮಾಡಿದ್ದೀವೋ ಅದನ್ನು ತೆಗೆದಿಟ್ಕೊಂಡಾದಮೇಲೆ ಅದೇ ಎಣ್ಣೆಗೆ ಇಲ್ಲಿ ನಾಲ್ಕರಿಂದ ಐದು ಮೊಟ್ಟೆನ ನಾನು ಒಡೆದು ಹಾಕ್ಕೊಳ್ತಾ ಇದ್ದೀನಿ. ಈ ಎಗ್ ಬುರ್ಜಿ ಮಾಡ್ತಾರಲ್ವ, ನಾವು ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ತೀವಿ, ಬಟ್ ಇದಕ್ಕೆ ಈರುಳ್ಳಿ ಮೆಣಸಿನ್ಕಾಯಿ ಏನೂ ಹಾಕಿಲ್ಲ. ಅದೇ ಎಣ್ಣೆಗೆ ಎಗ್ ಎಗ್ಗನ್ನು ಮಾತ್ರ ಹೊಡೆದ್ಬಿಟ್ಟು ಹಾಕಿದ್ದೀನಿ. ಇದಕ್ಕೆ ನೀವು ಸಾಲ್ಟ್ ಏನೂ ಹಾಕೋಕ್ಕೆ ಹೋಗ್ಬೇಡಿ ಎಗ್ಗಿಗೆ, ಯಾಕಂದರೆ ನಾವು ಚಿಕನ್ನಿಗೆ ಫ್ರೈ ಚಿಕನ್ನ ಕಲಸಿಕ್ಕಿರ್ತೀವಲ್ಲ ಉಪ್ಪು ಖಾರ ಎಲ್ಲ, ಸೊ ಅದೇ ಸಾಲ್ಟೇ ಇರುತ್ತೆ. ಹಾಗಾಗಿ ನೋಡಿ ಅದನ್ನು ನಾನು ಕ್ಲೀನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಆ ಎಗ್ಗನ್ನು ಸೈಡಿಗೆ ತೆಗೆದಿಟ್ಬಿಟ್ಟು ಅದೇ ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿನ ಮೊದಲನೇದಾಗಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಈರುಳ್ಳಿ ಈರುಳ್ಳಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ನೀವು ಎರಡಾದರೂ ಹಾಕ್ಕೊಳ್ಳಿ, ಒಂದಾದರೂ ಹಾಕ್ಕೊಳ್ಳಿ. ಚೆನ್ನಾಗಿ ಫ್ರೈ ಆದಮೇಲೆ ಕ್ಯಾರೆಟು, ಬೀನ್ಸು ಹಾಗೆ ಎಲೆಕೋಸನ್ನು ನಾನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಫ್ರೈ ಮಾಡಬೇಡಿ, ಜಾಸ್ತಿ ಫ್ರೈ ಮಾಡಿದ್ರೆ ನಾವು ತಿನ್ಬೇಕಾದ್ರೆ ಅದು ಚೆನ್ನಾಗಿರಲ್ಲ. ಹಾಗಾಗಿ ಲೈಟಾಗಿ ಫ್ರೈ ಮಾಡ್ಕೊಳ್ಳಿ ಈ ತರಕಾರಿ ಎಲ್ಲ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಇವಾಗ ಹಾಕಿ ಎಗ್ ಬುರ್ಜಿ ಆಮೇಲೆ ನಾವೇನೇನು ತರಕಾರಿ ಹಾಕಿದ್ವೋ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವಿಲ್ಲಿ ಚಿಕನ್ನ ಸೈಡಿಗೆ ತೆಗೆದಿಟ್ಕೊಂಡ್ವಲ್ಲ, ಅದನ್ನು ಚಿಕ್ಕ ಚಿಕ್ಕದಾಗೆ ಪೀಸ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಫುಲ್ಲು ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು ಮುಂಚೆನೇ ಎರಡು ಪಾವಷ್ಟು ಅಕ್ಕಿನ ಇಟ್ಟು ಅನ್ನ ಮಾಡ್ಕೊಂಡಿದ್ದೆ. ತಣ್ಣಗಾದಮೇಲೆ ಹಾಕಿದ್ರೆ ಉದುರುದ್ರಾಗಿದ್ದರೆ Egg fried rice ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಬಿಸಿ ಬಿಸಿದೇ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಅಷ್ಟು ಟೈಮ್ ಇರಲಿಲ್ಲ. ಆರಾದಮೇಲೆ ನಾನು fried rice ಮಾಡೋದಕ್ಕೆ ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಹಾಗೆ ಬಿಸಿ ಅನ್ನನ ಹಾಕ್ಕೊಂಡು ಅದಕ್ಕೆ ಮೇಲ್ಗಡೆ ಗರಂ ಮಸಾಲೆ ಪೌಡರು, ಒಂದು ಸ್ಪೂನಷ್ಟು ಖಾರದ ಪುಡಿ, ಹಾಗೆ ಸೋಯಾ ಸಾಸನ್ನ ಒಂದು ಸ್ಪೂನಷ್ಟು ಹಾಕ್ಕೊಳ್ಳಿ, ಜಾಸ್ತಿ ಹಾಕೋಬೇಡಿ, ಜಾಸ್ತಿ ಹಾಕ್ಕೊಂಡ್ರೆ ಕಹಿ ಹೊಡೆಯುತ್ತೆ. ಹಾಗೆ ವೆನಿಗರ್ನ ನಾನು ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕ್ಕೊಂಡಾದಮೇಲೆ ಕೊನೆಯದಾಗಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂದರೆ ಖಾರದ ಪುಡಿ ಎಲ್ಲ ಮೇಲೆ ಮೇಲೆ ಹಾಗಾಗಿ ಇರುತ್ತಲ್ವ, ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳಿ, ಇತ್ತು ಅಂದರೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಬೇಡ.
ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗಿದು ಇಲ್ಲ ಅಂತಂದ್ರೂ ಒಂದು ಹತ್ತು ನಿಮಿಷದೊಳಗೆ ನೀವು ರೆಡಿ ಮಾಡ್ಕೊಬೋದು. ಅಂದರೆ ತರಕಾರಿ ಅಂದರೆ ಕ್ಯಾರೆಟು, ಬೀನ್ಸು, ಎಲೆಕೋಸು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ರಿ ಅಂತಂದರೆ ತುಂಬ ಬೇಗನೆ ಟೇಸ್ಟಿಯಾಗಿ ನೀವು ಎಗ್ ಚಿಕನ್ ಫ್ರೈಡ್ ರೈಸ್ನ ನೀವು ಹೋಟೆಲ್ ಸ್ಟೈಲಲ್ಲೇ ಮಾಡ್ಬೋದು. Finally egg chicken fried rice ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ, ಹಾಗೆ ಶೇರ್ ಮಾಡಿ. Thank you.